ಪ್ಲೀಸ್ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಎಲ್ಲರಿಗೂ. ನಮ್ಮ ವಿಡಿಯೋನ ನೋಡಿ ಇಷ್ಟಪಟ್ಟು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಫ್ಯಾಮಿಲಿ ಆಗಿದ್ದಕ್ಕೆ thank you so much. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಯಾವಾಗಲೂ ಇರಲಿ. ಬನ್ನಿ, ಇವತ್ತಿನ ಕತೆ ಸ್ಟಾರ್ಟ್ ಮಾಡೋಣ. ಯವ್ವ, ಸಂಜೆ ಮಠ, ಬೆಳಗಿಂದ ಸಂಜೆ ಮಠ ಕೆಲಸ ಮಾಡಿದ್ರು ಈ ಮನೆ ಕೆಲಸ ಅಂತೂ ಮುಗಿಯೋದಿಲ್ಲ. ಎಷ್ಟ ಇರೋದು ಇಬ್ರು ಜನ, ಎಷ್ಟಾಕೊಂದು ಅರ್ಬಿ ಬಿದ್ದಾವ್ ನೋಡಿ. ಇವು ಮಣ್ಣಾಗಿಟ್ಟು ಮರವು ಮಾಡಲಿ, ಎಲ್ಲರ ತಿಪ್ಪೆಗೆ ಎಸೆದು ಬಂದು ಬಿಡ್ಬೇಕು ಇವು ಅರಿಬಿ. ಏನ ಸರಳಿ, ಏನ ಬೈಕೊಳಕ್ ಕುಂತಿ? ಏನ್ ಬಿಡುವ ಜೋರದಿ. ಆ ಯವ್ವ, ಎಲ್ಲಿದ್ದು ಜೋರ್ ಹಚ್ಚಿ ಎಷ್ಟಾಕೊಂದು ಅರಿಬಿ ಬೀಳ್ತಾವ ಯವ್ವ. ಇಬ್ರು ಗಂಡ ಹೆಂಡತಿ, ಒಂದೆರಡು ಮಕ್ಳು. ಯವ್ವ, ನಂಗರ ಅರಿಬಿ ಒಗದು ಒಗದು ಭಾಂಡೆ ತಿಕ್ಕಿ ತಿಕ್ಕಿ ಸಾಕ್ ಸಾಕಾಗೋಗೈತ್ ನೋಡು. ಆ ಯವ್ವ, ಮದ್ದಿನ ಅರ್ಬಿ ಉಡೋದು ಅರ್ಬಿ ಬಿಡೋದು ಮಾಡಿದ್ರೆ ಬೀಳ್ತಾವ. ಮತ್ತ ಮತ್ತೆ ನಮ್ಮ ಅರ್ಬಿ ನಾವ ತೊಳಿಬೇಕು, ಮತ್ತೆ ಯಾರು ಬಂದ್ ಮಾಡ್ತಾರೇನು? ಇಲ್ಲ ಬಿಡು, ಅದ್ರಾಗ ನೀರ್ನು ಬಿಟ್ಟಿಲ್ಲವ, ನೀರ್ ತರಾಕೊಂಡ್ ಹೋಗ್ಬೇಕು. ಊನ ನೀರೊಂದ್ ಬಿಟ್ಟಿಲ್ಲ. ಅದ ಆಕಿ ಮಲ್ಲವ್ವ ಅದಾಳಲ್ಲ ಕೆಲಸದಾಕಿ, ಕೆಲಸ ಮಾಡ್ತಾಳಲ್ಲ ಮಲ್ಲವ್ವ, ಆಕಿಗ ಕರ್ಯಾಕ್ ಹೊಂಟಿದ್ನಿ ನೋಡುವ, ಹಂಗ ನೀನ್ ನೋಡಿದ್ನಿ ಇಲ್ಲಿ ನಿಂತಿ. ಯಾಕ ಕೆಲಸದಾಕಿ ಎದಕ್ಕ? ಯವ್ವ, ನನ್ನ ಸೊಸಿಗ ಜೋರ್ ನೆಗಡಿ ಕೆಮ್ಮು ಬಂದು ಬಿಟ್ಟೈತಿ, ಕೆಲಸ ಮಾಡಕ್ ಆಗವಲ್ತು. ಒಂದ್ ಎರಡ್ ದಿನ ಎರಡ್ ದಿನದ ಪೂರ್ತಿ ಕೈ ಎಷ್ಟು ತಗೊಂತಾಳ ತಗೋಲಿ, ಮಾಡಿ ಹೋದ್ರ ಸಾಕಾಗೈತವ. ನಂಗೂ ಆಗಂಗಿಲ್ಲ ನೋಡು ವಯಸ್ಸು ಬರ್ತಾ ಬರ್ತಾ. ಹ್ಞೂ, ಅದೇನು ಖರೆ. ನಿಂಗೊಂದು ವಿಷಯ ಗೊತ್ತೇನು? ಹಾ, ಮತ್ತೇನು ವಿಷಯ ಎತ್ತಯ್ಯವ ನಮ್ಮೂರಾಗ? ಅಯ್ಯೋ ಶಿವನೇ, ನಿಂಗೆ ಗೊತ್ತಾ ಇಲ್ಲೇನ? ಬಾಲಿ ಕುಂತ್ ಮಾತಾಡುಂಬಾ. ಏನಿವತ್ ನಮ್ಮ ಬಕೆಟ್ ಮುರ್ದ ಎಸೆದು ಬಿಡ್ಬೇಕನ್ ಮಾಡಿ ಏನು ಸರ್ದು ಕುಂದ್ರ ಯವ್ವ ಬಕೆಟ್ ಮುರಿತೈತಿ. ಯವ್ವ ಕುಂತೆ ನೋಡು ಸರ್ದು, ಏನು ಕುಂತ ಕುಟ್ಲೆ ನಿಂದ ಬಕೆಟ್ ಮುರ್ದ ಹೋಕೇತ್ ನೋಡು. ಯವ್ವ, ಅದೆಂತ ಬಕೆಟ್ ಬಂದಾವ ಯವ್ವ, ಮ್ಯಾಲೆ ಮಾಡಿ ಮ್ಯಾಲಿಂತೆಲ್ಲ ಎಸ್ಯಾಕ ಕುಂತಾರ, ಮುರಿಯೋದಿಲ್ಲ ಅಂತ ಗಟ್ಟಿ ಬಕೆಟ್ ಬಂದಾವ ಬಿಡು, ತಗೋಂತಿ. ದುಡ್ಡು ಯಾರು ನಿಮ್ಮಪ್ಪ ಕೊಡ್ತಾನ? <laughs> ಹಂಗ ಕಾಮಿಡಿ ಮಾಡ್ದೆ ಅಂದ್ರು ಹಿರಿಯರ್ ಕಿರಿಯರ್ ಅನ್ನೋದ ಇಲ್ಲ ಬಿಡ್ಲೆ ನಿಮ್ಗ. ಈಗ ಕಾಮಿಡಿ ಮಾಡ್ಬೇಡ, ಏನ್ ವಿಷಯ ಅಂತ ಮೊದ್ಲು ಹೇಳ ಯವ್ವ, ಕೆಲಸ ಅದಾವು. ನೀ ಒಬ್ಬಾಕೆ ಇದ್ರೆ ಹೇಳಾಕ ಮೂಡ್ ಬರಂಗಿಲ್ಲ ಯವ್ವ, ಒಂದಿಬ್ರಿದ್ರ ಒಂದಿನ ಒಂದಿಬ್ರಿದ್ರ ಹೇಳಾಕ ಸ್ವಲ್ಪ ಎನರ್ಜಿ ಬರ್ತೈತಿ. ಇನ್ನ ಒಂದಿಷ್ಟ ನಿನ್ನ ಮಾತು ಕೇಳಿದ್ರ ನಂಗ ಕಜ್ಜಿ ಚಾಲು ಆಕೇತಿ. ಏ ನಿಮ್ಮಿ ನಿಮ್ಮಿ, ಏ ಬಾರ ಇಲ್ಲಿ, ಕಲ್ಲವ್ವ ಚಂದ್ರವ್ವ ಬರ್ರೆ ಇಲ್ಲಿ. ಹಾ ಯವ್ವ, ನೋಡಿ ಹಂಗ ಹೊಂಟಿರಲ್ಲ, ಬರ್ರಿ. ನಿಮ್ಮ ನಿಮ್ಮ ಒಂದ್ ವಿಷಯ ಹೇಳುದೈತಿ, ಬರ್ರಿ. ಅಯ್ಯಯ್ಯ, ಎಷ್ಟು ಮೆಲ್ಲಕ್ ಬರ್ತಾರೆ ಇವ್ರು, ಸುವಾಳಿ ಸುಪ್ಪಾಳಿ ಅನ್ನಂಗ. ಅಯ್ಯಯ್ಯ, ಲಘು ಲಗುನ ಬರ್ರೆ, ನಿಮ್ಮ ಬೆಂಕಿಯಾಗಿಟ್ಟು ಮರು ಮಾಡ್ಲಿ, ನಿಮ್ಮ ಬೆಂಕಿಯಾಗಿಟ್ಟು ಸುಟ್ಟು ಸುರು. ಅಯ್ಯಯ್ಯ, ಇವು ಏನ ಇವು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೆಜ್ಜೆ ವ್ರತ ಮಾಡಕ್ ಕುಂತಾರ ಏನ್? ಎಷ್ಟು ಮೆಲ್ಲಕ್ ಬರ್ತಾವು, ಹೆಣ ಬಂದಂಗ ಬರ್ತಾವ ನೋಡ್ ಹಂಗ. ಬೇ ಅಮ್ಮ, ಎಂತ ಚಂದ ಮಾತಾಡ್ತೀವಿ. ಆ ಮುಂಜೆ ಮುಂಜಾನೆ ಹೆಣ ಬಂದಂಗ ಬರಾಕ್ ಕುಂತೀವಿ ನಾವು, ಮತ್ತೇನು ಎದ್ಕೊಂತ ಬಿದ್ಕೊಂತ ಬಂದ್ ಬಿಡ್ಬೇಕು ನೀ ಕರೆದ್ ಕುಟ್ಲೆ. ಯವ್ವ ತಣಿಗಿರೋ ಸಾಕು. ಅಯ್ಯವ್ವ, ಬಾಯಿ ಮಾತ್ಗಂದ ರೂಢ. ಈಕೇನ ಹೇಳ್ತಾಳಂತ ಯವ್ವ, ವಿಷಯ ಅಂದ್ಬಿಟ್ಟಾಳ, ಕಾಲ್ ಕಿತ್ತ ಮುಂದ್ ಇಡಾಕ ಆಗ್ವಲ್ತು. ಈಕಿ ಹೇಳಂದ್ರ ಇನ್ನೊಂದ್ ನಾಲ್ಕು ಜನ ಬರ್ಲಿ ಅಂತ. ಇದ್ರದೊಂದು ಕತಿನ ಬ್ಯಾರೆ ಯವ್ವ ಸರಳಕ್ಕಂದು. ಏನ ವಿಷಯನ ಏನದು ನಂಗೂ ಹೇಳ ಮತ್ತ. ಹೂನ ಯವ್ವ, ನಂಗೂ ಹೇಳ. ಈಗ ನೀ ಹೇಳ ಮಟ ನಿನ್ ಮನಿ ಬಿಟ್ಟು ಹೋಗೋದೋ ಇಲ್ಲ ನಾವು. ಊರಾನ್ ಸುದ್ದಿ ಅಂದ್ರ ಬಿಡ್ತೀವೇನ, ಕೇಳ ಮಟ ಹೋಗುದಿಲ್ಲ ಮುಂದ. ಹೇಳ್ತೀನಿ ಹೇಳ್ತೀನಿ, ನೀವು ಇಷ್ಟಕ್ಕೊಂದು ಕೇಳ್ತೀನಿ ಅಂದ್ರ ನಾ ಹೇಳಕೊಲೆ ಅಂತೀನೇನ, ಆದ್ರ ಒಂದು ಕಂಡೀಷನ್.
ಯಾಕಲೇ ಸರಳಿ, ಅದ್ ಹೇಳ್ತೀನಿ ಇದು ಹೇಳ್ತೀನಿ ಅಂತ ಕರೆ ಕಳಿಸಿ ಈಗ ಹೇಳಂದ್ರ ಕಂಡೀಷನ್ ಅಂತೀಯ? ತೆಗೆದು ಒಂದ್ ಕೊಟ್ಟ ಬಿಡ್ತೀನ ಇವತ್ ಮತ್ ನಿನ್ಗ. ಒಳ್ಳೇನ್ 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 ಇಂಥ ಸುದ್ದಿ ಸುತ್ತ ಊರಲ್ಲಿ ಹುಡುಕಿದ್ರು ಸಿಗುದಿಲ್ಲ ಮತ್ ನಿಮ್ಗ. ನಾ ಹೇಳಿದ್ರಷ್ಟ ಗೊತ್ತಾಕೇತಿ, ಇಲ್ಲಂದ್ರೆ ಯಾರಿಗೂ ಗೊತ್ತಾಗುದಿಲ್ಲ. ಮುಂದೆ ಆಗಿಲ್ಲ ಹಿಂದ ಆಗುದಿಲ್ಲ ಅಂತ ಸ್ಪೆಷಲ್ ಸುದ್ದಿ, ಗರಂ ಗರಂ ಸುದ್ದಿ, ಬಿಸಿ ಬಿಸಿ ಸುದ್ದಿ ಹೇಳ್ಬೇಕೋ ಬೇಡವೋ? ಬೇಕೋ ಬೇಡವೋ? ಬೇಕು ಬೇಕು. ಅದಕ್ಕೇನ್ ಮಾಡ್ಬೇಕು ಹೇಳೆ ಸರಳಿ? ಏನಿಲ್ಲವಾ, ಏನಿಲ್ಲ. ನಿಮಗ ಗರ್ಮ ಗರಂ ಸುದ್ದಿ ಬೇಕಂದ್ರ ನಂಗೆ ಒಂದು ವಾಟೆ ಸಕ್ರಿ ಬೇಕು ಅಷ್ಟೇ. ನೀವು ಸಕ್ರಿ ಕೊಡ್ರಿ, ನಾವು ಬಿಸಿ ಬಿಸಿ ಸುದ್ದಿ ಕೊಡ್ತೀವಿ. ಯವ್ವ ಯವ್ವ ಯವ್ವ, ಸಾಕಾತು ಬಿಡು ನೀನು ಕಿರಿಕಿರಿ. ಸುದ್ದಿ ಹೇಳಾಕ ಯಾರ ಸಕ್ರಿ ಕೊಡ್ತಾರೇನ? ಬೇಕಾಗಿಲ್ಲ ನನಗೆ ನಿಮ್ ಸುದ್ದಿ ಬೇಕಾಗಿಲ್ಲ ಬಿಡು, ಹೇಳುದಿಲ್ಲ. ಅಯ್ಯ ಸರಳಿ, ಒಂದು ವಾಟೆ ಸಕ್ರಿಗೆ ಯಾಕ್ಲೆ ಹಿಂಗ್ ಮಾಡಕ್ ಕುಂತಿ? ಬಾ ಬಾ, ಸಕ್ರೆ ಎಲ್ಲ ಕೊಡ್ತೇವ್ ಬಾ. ಮತ್ ಹಂಗ್ ಬರ್ರಿ ದಾರಿಗ. ಹೂನವ, ಒಂದ್ ವಾಟೆ ಸಕ್ರಿಕ್ಕಿಂತ ನಮ್ಗ ಊರಾನ್ ಸುದ್ದಿನ ಹೆಚ್ಚ. ಮೊದ್ಲು ಸುದ್ದಿ ಹೇಳ, ಗರ್ಮ ಗರಂ ಸುದ್ದಿ, ಆಮೇಲೆ ಬೇಕಂದ್ರ ಸಕ್ರೆ ಹಿಂಗ ತಂದು ಕೊಡ್ತೀವಿ. ಯವ್ವ ಯವ್ವ ಯವ್ವ, ಮುಖ ನೋಡ್ಕ ಮುಖ. ಸಕ್ರಿ ಕೊಟ್ಟಿಂದೇನ ಸುದ್ದಿ ಏನಿದ್ರು. ಯವ್ವ, ನಾವೆಲ್ಲರ ಊರ್ ಬಿಟ್ಟು ಹೋಕ್ಕಿವೇನ? ಯವ್ವ, ನಮ್ ಗಂಡ ಮೇಲೆ ಆಣೆಗೂ ಎಲ್ಲಾರು ಸೇರೆ ಹೇಳಾಕುಂತೇವಿ, ಆಮೇಲೆ ಸಕ್ರಿ ಕೊಡ್ತೇವಿ. ಪ್ಲೀಸ್ ಈಗ ಮೊದ್ಲು ಹೇಳ ಯವ್ವ. ಆ, ಈಗ ಸ್ವಲ್ಪ ಧೈರ್ಯ ಬಂತ್ ನೋಡು. ಆ ಜಾಸ್ತಿ ಟೈಮ್ ಇಲ್ಲ, ಮತ್ತೆ ಇವತ್ತು ಸಾಯಂಕಾಲ ಒಳಗೆ ಕೊಟ್ಟು ಬಿಡ್ಬೇಕು. ಯಾಕಂದ್ರ ನಾನು ಚಾ ಮಾಡ್ಕೊಂಡ್ ಕುಡಿಬೇಕು ನೋಡ್. ಮತ್ತೆ ಮಂದಿ ಕೈಯಾಗಿನ ರೊಕ್ಕ ಅಂದ್ರೆ ಏನ್ಲೇ ಸರಳಿ, ನಿಂಗೆ ಖುಷಿ ಅಂದ್ರೆ ಖುಷಿ ಬಿಡುವ. ಈಗ ಹೇಳ, ನಾನು ಆಮೇಲೆ ಸಾಯಂಕಾಲ ಕೊಡ್ತೇನಂದ್ರ. ಹಂಗ ಬಾ ದಾರಿಗ. ಭಾಳ ಇಂಪಾರ್ಟೆಂಟ್ ಮ್ಯಾಟ ಮತ್ತ ನಾ ಹೇಳಿನಿ ಅಂತ ಯಾರಿಗೂ ಹೇಳಕ್ ಹೋಗ್ಬೇಡ್ರಿ. ಭಾಳ ಇಂಪಾರ್ಟೆಂಟ್ ಐತಿ, ಗರ್ಮಾ ಗರ್ಮ್ ಸುದ್ದಿ. ಲೇ ಸೊಟ್ಟ ಮಾರಿ ನಿಮ್ಮಿ, ಅದು ಮುಖ ಯಾಕ್ಲೆ ಹಾಗಲಕಾಯಿ ಮಾಡ್ದಂಗ್ ಮಾಡಿ? ಸ್ವಲ್ಪ ಬ್ಯಾರೆ ರಿಯಾಕ್ಷನ್ ಕೊಡು, ನಂಗೂ ಸ್ವಲ್ಪ ಕತಿ ಹೇಳಾಕ ಇಂಟ್ರೆಸ್ಟ್ ಬರ್ತೈತಿ. ಹ್ಞೂ, ಹಿಂಗ್ರ ಮಾಡು ಮುಖ. ಲೇ ಗಡಗಡ ಹೇಳಲೇ ಯವ್ವ. ಹೇಳ್ತೀನಿ ಹೇಳ್ತೀನಿ. ಈಕಿ ಕೆಲಸದಾಕಿ ಯವ್ವ, ಈಕೆ ಯವ್ವ ಮಾ ಮಾದಪ್ಪನ ಮನ್ಯಾಗ ಏನ ಕೆಲಸ ಮಾಡ್ತಾಳಲ್ಲ ಆಕಿ ಮಲ್ಲವ್ವ, ಆಕಿ ಮತ್ತೆ ರುಕ್ಕಮ್ಮನ್ ಗಂಡ ಯವ್ವ, ಇಬ್ರದು ಕುಚು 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 ನಡ್ದೈತೆ ಯವ್ವ. ಲೇ ಸರಳಿ, ಏನ್ ಮಾತಾಡಕ್ ಕುಂತಿ ನೀನು? ಯವ್ವ, ಮಂತನ ಹಾಳು ಮಾಡಾಕ ನಿಂತೀಯ ಏನ್ ನೀನು? ಯವ್ವ, ಇದು ಏನ ರುಕ್ಕಮ್ಮ ಗೊತ್ತಾದ್ರ ನಿಂಗೆ ಬರ್ತಾ ಬಡ್ಯಾ ಮಟ ಬಿಡುದಿಲ್ಲ ಮತ್ ನಿನಗ. ಯವ್ವ, ನಾವ ನೋಡೇವಿ ಕಣ್ಣಾರೆ ಯವ್ವ, ನಿಜಾನ ಯವ್ವ? ಪಾತಿ ಹೇಳ್ಯಾಳ. ಹ್ಞೂ, ಪಾತಿ ಏನ ಕಬ್ಬಿನ ಗದ್ದ್ಯಾಗ ನೋಡ್ಯಾಳಂತ ಇಬ್ರದು ಕುಚು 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 ಅಂದ್ರು ಏನ ಹೇಳು, ಏನಾರ ರುಕ್ಕಮ್ಮನ್ ಕಣ್ಣಿಗೆ ಏನಾರ ನಾವು ಬಿದ್ವಿ ಅಂತ ಮಾತಾಡೋದು ಗೊತ್ತಾತು, ನಮ್ಮನ್ನೇನಿಲ್ಲ ಆಕಿ ಹರಿದು ಊರ ಮಾರ್ ಊರ್ ಬಾಗ್ಲನ ಮಾಡ್ಬಿಡ್ತಾಳ. ಯವ್ವ ಸುಮ್ಕಿರೋ ತಣ್ಣಗ. ಅಯ್ಯಯ್ಯ, ಗಂಡಗ ನೆಟ್ಗಿಟ್ಕೊಳಕ್ ಬಂದಿಲ್ಲ ಆಕೀಗ, ಮತ್ತೇನು? ಹ್ಮ್, ನಮಗೇನು ಹೇಳ್ತಾಳ ಆಕಿ ಪಿಸರಿ. ಬೇಕಂದ್ರ ಇವತ್ ಸಾಯಂಕಾಲ ಕಬ್ಬಿನ ಗದ್ದಿ ಕಡೆ ಬರ್ರಿ, ಎಲ್ಲರೂ ಕೂಡ ಹಿಡ್ದಾಕ್ಬಿಡುನು. ಹ್ಞೂ, ಹಂಗ ಮಾಡನ್ ತಗೋ. ಲೇ ಸರಳಿ, ಏನ್ ಶಗಣಿ ತಿನ್ನ ಬುದ್ಧಿ ಐತೆ ನಿಂದು? ಹೋಗಿ ರುಕ್ಕಮ್ಮಗೆ ಹೇಳಿ ನಿಂಗಣ್ಣ ಹಿಂಗ್ ಮಾಡ್ತಾನ ಅಂದ್ರ ಆಕೆ ತನ್ನ ಸಂಸಾರ ನೆಟ್ಟಿಗಿಟ್ಕೊಳಂಗಿಲ್ಲೇನ? ಇಲ್ಲಿ ಬಂದು ಎಲ್ಲಾರ ಮುಂದೆ ಹೇಳಕ್ಕೆ ಕಿಮ್ಮತ್ತು ಮರ್ಯಾದೆ ತೆಗ್ಯಾಕ್ ನಿಂತೀನಿ. ಯವ್ವ, ತಣ್ಣಗಿರೋ ಸಾಕು. ಆಕೆ ನಮಗ್ ತುಸ ಮಾಡಿಲ್ಲ. ನೀರಿಗೆ ಬಂದಾಗೆಲ್ಲ ಎಷ್ಟ ನಮಗ ಜೀವ ತಿಂದ್ ಜಿರ್ಗಿ ಹರ್ದಾಳ. ಇವತ್ ಸಾಯಂಕಾಲ ಆಗಿದ್ದಾಗ್ಲಿ ಕಬ್ಬಿನ ಗದ್ದಿ ಕಡೆ ಹೋಗುದೈತಿ, ಹಿಡ್ದು ಹಾಕುದೈತಿ. ಬೇಕಂದ್ರ ನೀನು ಬಾ, ನಾನ್ ಬರ್ತೀನಿ.
ನಾನು ನವ ಮತ್ತಿಷ್ಟಕ್ಕೊಂದು ಕೇಳಿಂದೆ ಸಕ್ರಿ ಕೊಟ್ಟಿಂದೆ ಬರ್ಲಾರ್ದ ಇರಕ್ಕಾಕತ್ತೇನು? ಏನ್ ಮಾಡ್ತೀರಿ ನೋಡ್ರವ.